ನಮಸ್ತೆ ಸ್ನೇಹಿತರೆ, ದಯವಿಟ್ಟು ಇವತ್ತು ನಾನು ತಿಳಿಸುವಂಥ ವಿಚಾರವನ್ನು ಕರ್ನಾಟಕ ರಾಜ್ಯದ ಪ್ರತಿಯೊಬ್ಬರಿಗೂ ಈ ಒಂದು ಸುದ್ದಿಯನ್ನು ಮುಟ್ಟಿಸಿ. ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬರ್ ಮಾಡದೇ ಹೋದರೂ ಪರವಾಗಿಲ್ಲ, ನಮ್ಮ ಚಾನಲ್ಗೆ ಲೈಕ್ ಕೊಡದೇ ಹೋದರೂ ಪರವಾಗಿಲ್ಲ, ಆದರೆ ಈ ಒಂದು ಸುದ್ದಿಯನ್ನು ಇಡೀ ಕರ್ನಾಟಕದ ಜನತೆಗೆ ತಿಳಿಸಿ. ಏಕೆಂದರೆ ಕಬಿನಿ ಜಲಾಶಯ ಭಾರಿ ಅಪಾಯದ ಅಂಚಿನಲ್ಲಿದೆ. ಏನು ಈಗಾಗಲೇ ಬಲದಂಡೆ ನಾಲೆ ಕಾಂಕ್ರೀಟ್ಗಳು ಬಿರುಕು ಬಿಟ್ಟು ನೀರು ಹೊರಗಡೆ ಪೋಲಾಗಿ ಹೋಗ್ತಾ ಇದೆ. ಜಲಾಶಯದ ಅಣೆಕಟ್ಟೆಗೆ ಭಾರಿ ಅಪಾಯವಿದೆ. ಏನು ಇದೊಂದು ಜಲಾಶಯ ಎಂಬತ್ತು ನಾಲ್ಕು ಅಡಿ ನೀರು ನಿಲ್ಲಿಸ್ಕೊಂಡು ಲಕ್ಷಾಂತರ ಕ್ಯೂಸೆಕ್ಸ್ಗಳೇನಾದ್ರು ನೀರು ಬಂದರೆ ಈ ಜಾಗ ಸಂಪೂರ್ಣವಾಗಿ ಒಡೆದು ಹೋಗುತ್ತೆ. ಏಕೆಂದರೆ ಈಗಾಗಲೇ ನೀರಾವರಿ ಇಲಾಖೆ ಅಧಿಕಾರಿಗಳು ಇಲ್ಲಿ ಎರಡು ಸಿ ಸಿ ಕ್ಯಾಮ್ರಾಗಳನ್ನು ಅಳವಡಿಸಿದ್ದೇವೆ. ಅದು ಯ- ಯಾವ ಪ್ರಮಾಣದಲ್ಲಿ ಬಿರುಕು ಬಿಡುತ್ತೆ ಅನ್ನೋದನ್ನ ನಾವು ಸಿ ಸಿ ಕ್ಯಾಮ್ರಾದ ಮುಖಾಂತರ ಕಣ್ಗಾವಲನ್ನು ಇಟ್ಟಿದ್ದೇವೆ ಅಂತ ಹೇಳ್ತಾರೆ. ಆದರೆ ಎರಡು ಸಿ ಸಿ ಕ್ಯಾಮ್ರಾ ಇಲ್ಲಿ ಜಲಾಶಯ ಒಡೆಯೋದನ್ನು ತಡೆಯೋದಿಲ್ಲ. ದಯವಿಟ್ಟು ಇದೊಂದು ವಿಚಾರವನ್ನು ದಯವಿಟ್ಟು ಎಲ್ಲ ಕನ್ನಡಿಗರಿಗೆ ವಿಚಾರ ತಿಳಿಸಿ. ಬಲದಂಡ ನಾಲೆಯಲ್ಲಿ ಭಾರಿ ಪ್ರಮಾಣದ ಬಿರುಕು ಬಿಟ್ಟಿದೆ. ಏನು ಆ, ನೀರಾವರಿ ಇಲಾಖೆ ಹಾಗೂ ಏನು ಮಾರುತಿ ಪವರ್ ಹೌಸ್ನ ಏನು ಬಲದಂಡ ನಾಲೆಯ ವಿದ್ಯುತ್ ಕಂಪನಿ ಇದೆ, ಈ ಈ ಜಾಗಕ್ಕೆ ನೀರು ಹರಿದು ಹೋಗುವಂಥ ಜಾಗ ಕಾಂಕ್ರೀಟ್ಗಳು ಬಿರುಕು ಬಿಟ್ಟಿರೋದು ಕಾಣ್ತಾ ಇದೆ. ದಯವಿಟ್ಟು ಇದೊಂದು ಸುದ್ದಿಯನ್ನು ಎಲ್ಲರಿಗೂ ತಿಳಿಸುವಂಥ ಪ್ರಯತ್ನವನ್ನು ಪಡಿ.